ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಮರೀದೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಸ್ನೇಹಿತರೆ ಊರಿಗೆ ಹೋಗ್ಬೇಕಂತೇಳಿ ಹೊರಡ್ತಾ ಇದ್ದಾರೆ ಸ್ನೇಹಿತರೆ. ಗಾಡಿ ಎಲ್ಲ ತೊಗೊಂಡು ಬಂದಿದ್ರಲ್ವ ರಜದಲ್ಲಿ, ಹಾಗಾಗಿ ತೊಗೊಂಡೋಗ್ಬೇಕು. ಮತ್ತು ಇನ್ನು ಎಲ್ಲರೂ ಊರಿಗೆ ಹೋಗ್ಬಿಡ್ತೀವಲ್ವ, ಹಾಗಾಗಿ ಇಲ್ಲಿ ಯಾರು ಇದನ್ನು ಮಾಡೋರಿಲ್ಲ ಅಂತೇಳಿ ತೊಗೊಂಡು ಹೋಗ್ತಿದ್ದಾರೆ. ಹಾಗೆಯೇ ನೆಕ್ಸ್ಟ್ ಅಕ್ಕನೂ ಊರಿಗೆ ಹೊರಟಿದ್ದಾರೆ, ಹೋಗಿ ಬರ್ತೀನಿ ಅಂತೇಳಿ ಹೇಳೋದಕ್ಕೆ ಬಂದಿದ್ದರು. ಹಾಗೆಯೇ ಅವರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಹಾಗೆಯೇ ಅವರು ಊರಿಗೆ ಹೊರಡ್ತಾಯಿದ್ರು ಸ್ನೇಹಿತರೆ. ಎಲ್ರಿಗೂ ಹೇಳ್ತಾಯಿದ್ರು ಹೋಗಿ ಬರ್ತೀನಿ ಅಂತೇಳಿ. ನೆಕ್ಸ್ಟು ಮದುವೆ ಇತ್ತಲ್ವ, ಹಾಗಾಗಿ ಮದ್ವೆಗೆ ಬರ್ತೀರಾ ಹೇಗೆ ಅಂತೇಳೆಲ್ಲ ಕೇಳ್ತಾಯಿದ್ರು. ಆಯಿತು ಅಂತೇಳಿ ಇದು ಮಾತಾಡ್ತಾಯಿದ್ವಿ ಸ್ನೇಹಿತರೆ. ಹಾಗೆಯೇ ಮಕ್ಳುಗಳು ತಂಗಿ ಎಲ್ಲ ಬಸ್ ಸ್ಟಾಪಿಗೆ ಬಿಟ್ಟು ಬಸ್ ಹತ್ತಿಸ್ ಬರ್ತೀವಿ ಅಂತೇಳಿ ಹೋಗ್ತಾ ಇದ್ದಾರೆ ಸ್ನೇಹಿತರೆ ಜೊತೆಯಲ್ಲಿ. ಹಾಗೆಯೇ ಹೋಗಿ ಬನ್ನಿ ಅಕ್ಕ ಹುಷಾರಾಗಿ ಅಂತ ಹೇಳ್ತಾಯಿದ್ವಿ. ಇನ್ನೊಂದು ಎರಡು ದಿನ ಇರು ಅಂತಂದ್ರೂ ಇರೋದಿಲ್ಲ ಸ್ನೇಹಿತರೆ ಅವರು. ಏನಪ್ಪ ಅವ್ರ ಪಾಲಿಸಿ ಯಾವ ರೀತಿ ಇರುತ್ತೆ ಅಂತಂದರೆ, ಬಂದ್ವಾ ನಮ್ಮ ಕೆಲಸ ಆಯಿತಾ ಹೋಗ್ತಾ ಇರಬೇಕು. ತವ್ರ ಮನೆಗೆ ಎಷ್ಟು ದಿನ ಹೆಚ್ಚಿಗೆ ಇದನ್ನು ಮಾಡೋದಕ್ಕೆ ಹೋಗ್ಬಾರ್ದು, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ತವ್ರ ಮನೆಯಲ್ಲಿ ಅಷ್ಟೇ, ತವ್ರ ಮನೆಯಲ್ಲಾದ್ರೂ ಅಷ್ಟೇ, ಎಲ್ಲೇ ಆದ್ರೂ ಅಷ್ಟೇ ಸ್ನೇಹಿತರೆ. ನಾವು ಎಷ್ಟು ದಿನ ಒಂದೆರಡು ದಿನ ಬರಬೇಕು ಅಷ್ಟೇ ಹೋಗ್ತಾ ಇರಬೇಕು. ಮತ್ತು ಅಲ್ಲೇ ಅತಿಯಾಗಿ ಇದು ಆಯ್ತಂದರೆ ಚ ಚೆನ್ನಾಗಿರಲ್ಲ ಅಂತ ಈ ರೀತಿಯಾಗಿ ಇದು ಮಾಡ್ತಿರ್ತಾರೆ. ನಾವು ಕರೆಕ್ಟ್ ಅಂದ್ಕೊಳ್ತಾ ಇರ್ತೀವಿ. ಹಾಗೆಯೇ ನಾವೂ ಅಷ್ಟೇ ಅಪ್ಪ, ಎಲ್ಲೂ ಹೆಚ್ಚಿಗೆ ಇದು ಮಾಡಲ್ಲ. ನಾವು ಏನಂದರೆ ನಮ್ಮೂರಲ್ಲಿ ಅಂದರೆ ಗಂಡನ ಮನೇಲಿ ಅಂದರೆ ವರ್ಷಕ್ಕೊಂದ್ಸಲ ಹೋಗಿರ್ತೀವಲ್ವ, ಹಾಗಾಗಿ ಅಲ್ಲಿರ್ತೀವಿ. ನಮ್ಮ ತವ್ರ ಮನೇಲೂ ನಾವು ಹೆಚ್ಚಿಗೆ ಏನಿರೋದಿಲ್ಲ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಮಾಮ ಬರ್ತಾ ಇದ್ದಾರೆ. ನಾವಿಬ್ಬರು ಟಿಫನ್ ಮಾಡ್ತಾಯಿದ್ವಿ ಕೂತ್ಕೊಂಡು. ಅಷ್ಟರಲ್ಲಿ ಮಾಮ ಬಂದ್ರೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಮಾಮ ಬಂದಿದ್ದ ತಕ್ಷಣವೇ ಮತ್ತು ಎಲ್ಲ ಅವತ್ತು ಇದನ್ನೆಲ್ಲ ನಾನ್ ವೆಜ್ ಎಲ್ಲ ಮಾಡಿದ್ವಲ್ಲ, ಅವತ್ತು ಊಟ ಮಾಡ್ಕೊಂಡು ಹೋಗಿದ್ದೆ. ನೆಕ್ಸ್ಟ್ ಬರಲೇ ಇಲ್ಲಲ್ಲ ಮಾಮ ಅಂತ ಈ ರೀತಿ ಕೇಳ್ತಾಯಿದ್ವಿ. ನೀವು ಪಾರ್ಸಲ್ ಕಳಿಸ್ಬೇಕಿತ್ತು ಅಂತೇಳಿ ಈ ರೀತಿಯಾಗಿ ಮಾತಾಡ್ಕೊಳ್ತಾ ಇದ್ವಿ. ಹಾಗೆಯೇ ನೆಕ್ಸ್ಟು ಕೇಳ್ತಾ ಇದ್ದಾರೆ, ಎಲ್ಲ ಇದಕ್ಕೆ ಹೋಗಿದ್ರಲ್ವ ದೇವಸ್ಥಾನಗಳಿಗೆಲ್ಲ, ಯಾವ ರೀತಿಯಾಗಿತ್ತು ಏನು, ಸಿದ್ರು ಬೆಟ್ಟಕ್ಕೆ ಹತ್ತಿದ್ರ, ಫುಲ್ ಮೇಲ್ಕನ ಹತ್ತಿದ್ರ, ಸ್ನಾನ ಮಾಡಿ ಬಂದ್ರ, ಈ ರೀತಿಯಾಗಿ ಎಲ್ಲ ಕೇಳ್ತಾಯಿದ್ರು. ಹೌದು ಅಂತೇಳಿ ಎಲ್ಲ ತಂಗಿ ಹೇಳ್ತಾಯಿದ್ರು. ಮತ್ತು ಹಾಗೇನೆ ಇನ್ನೊಂದೇನಪ್ಪ ಅಂತಂದರೆ, ನೀವು ಯಾರೂ ಒಬ್ಬರೇ ಹೇಳಲಿಲ್ಲಲ್ಲ, ಒಬ್ಬರು ಹೇಳಲಿಲ್ಲಲ್ಲ ಮಾಮ, ಈ ರೀತಿಯಾಗಿ ಭಾಳ ದೂರ ಹತ್ತಬೇಕು, ತುಂಬ ಕಷ್ಟ ಅಂತೇಳಿ ಹೇಳಿದ್ರು, ನಾವು ಹತ್ತುತ್ತಾನೆ ಇರಲಿಲ್ಲ ಅಂತೇಳಿ ಈ ರೀತಿಯಾಗಿ ಎಲ್ಲರೂ ಚರ್ಚೆ ಮಾಡ್ಕೊಳ್ತಾ ಮಾತಾಡ್ತಾ ಇದ್ವಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ನಾನು ಕೇಳ್ತಾ ಇದ್ದೆ, ಮಾಮ ನೀನು ಎಷ್ಟು ಸಲ ಹೋಗಿದ್ಯಾ, ನೀನು ಹೋಗಿದ್ಯಾ, ಹತ್ತಿದ್ಯಾ ಏನು ಮಾಮ ಅಂತೇಳಿ. ನಾವು ತುಂಬ ಸಲ ಹೋಗಿರ್ತಾರೆ ನಮ್ಮ ಮಾಮ ಬಂದುಬಿಟ್ಟು. ಯಾಕಂತಂದರೆ ಮಾಮ ಫೋಟೋಗ್ರಾಫರ್ ಅಲ್ವಾ, ಹಾಗಾಗಿ ಎಲ್ಲ ವೆಡ್ಡಿಂಗ್ ಫೋಟೋ ಇದೆ ಎಲ್ಲ ಇರ್ತಿತ್ತಲ್ಲ, ಎಲ್ಲ ಹೋಗಿ ಬಂದಿದ್ದಾರೆ, ಆಲ್ಮೋಸ್ಟ್ ಎಲ್ಲ ನೋಡಿದ್ದಾರೆ, ನಾವೇ ಇನ್ನೂ ನೋಡಿಲ್ಲ ಅಂದ್ಕೊಳ್ಬೋದು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನನ್ನ ಮಗ ಬಂದು ಅವ್ರ ತಾತನ ಕಾಲಿಗೆಲ್ಲ ಮಸಾಜ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಯಾಕಂದರೆ ಮನೇಲಿ ನಮ್ಮ ಮನೇಲಿ ಅವ್ರ ಅಪ್ಪಾಜಿಗೂ ಮಾಡ್ತಾ ಇರ್ತಾನೆ, ಕಾಲು ಎಲ್ಲ ನೋವಾಗುತ್ತೆ ಅಂತಂದರೆ ಈ ರೀತಿಯೇ ಇದನ್ನು ಮಾಡ್ತಾ ಇರ್ತಾನೆ. ಹಾಗೆ ನಾನು ಹೇಳ್ತಾಯಿದ್ದೆ, ನಮ್ಮ ಅತ್ತೆ ಇದ್ದಾಗಂತೂ ಈ ನನ್ನ ಮಗನಿಗೆ ತುಂಬಾ ಇದನ್ನು ಮಾಡ್ತಾಯಿದ್ರು. ಯಾಕಂದ್ರೆ ಬಾರಪ್ಪ ನನಗೆ ಸ್ವಲ್ಪ ಇಲ್ಲಿ ಕಾಲು ಇದನ್ನು ಮಾಡಪ್ಪ, ನೀನು ಚೆನ್ನಾಗಿ ಮಾಡ್ತೀಯ ಕಣೋ ವರ್ಷ, ಬಾರೋ ವರ್ಷ ಅಂತೇಳಿ ಅವ್ರಿಗೆ ಭಾಳ ಇಷ್ಟ ಆಗ್ಬಿಟ್ಟಿತ್ತು ಈ ರೀತಿಯಾಗಿ ಇದನ್ನು ಮಾಡ್ತಿದ್ದು. ಯಾವಾಗಲೂ ಇದನ್ನು ಮಾಡ್ತಾಯಿದ್ರು. ಊರಿಗೆ ಬರೋವರೆಗೂ ಡೈಲಿ ಒಂದೊಂದು ಸಲ ಇದನ್ನು ಮಾಡ್ತಾಯಿದ್ರು. ನನಗೆ ಇಲ್ಲಿ ಬೆನ್ನೆಲ್ಲ ಇದು ಒತ್ತಪ್ಪ, ನಿನ್ನ ಪುಟ್ಟ ಕೈಯಲ್ಲಿ ಚೆನ್ನಾಗಿ ಇದನ್ನು ಮಾಡ್ತೀಯ ಕಣೋ ವರ್ಷ ಅಂತೇಳಿ ಅದೊಂದಕ್ಕೆ ಮಾತ್ರ ಭಾಳ ಖುಷಿ ಪಡ್ತಿದ್ರು. ಮಾಮನ್ಗೂ ಇದು ಮಾಡಿದ್ದಕ್ಕೆ ಎಷ್ಟು ಚೆನ್ನಾಗಿ ಮಾಡ್ತೀಯಲ್ಲಪ್ಪ, ನಿಮ್ಮ ಅಪ್ಪಾಜಿಗೂ ದಿನ ಹೀಗೆ ಮಾಡ್ತೀಯೇನೋ ಅಂತೇಳಿ ಕೇಳ್ತಾಯಿದ್ರು. ಹ್ಞೂ, ಮತ್ತು ನಮ್ಮ ಪಪ್ಪುಗೆ ಈಗ ಡ್ಯೂಟಿಗೆ ಹೋಗಿ ಬಂದಮೇಲೆ ಹೀಗೆ ಮಾಡೋದು ನಾನು ಅಂತೇಳಿ ಮಾತಾಡ್ಕೊಳ್ತಾ ಇದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಶನಿವಾರ ಸ್ನೇಹಿತರೆ, ಶನಿವಾರ ದಿನ ಮಾರ್ನಿಂಗು ದೇವಸ್ಥಾನಕ್ಕೆ ಹೋದಾಗ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ಮಾಮ ಅಲ್ಲೇ ನಿಂತ್ಕೊಂಡಿದ್ದಾರೆ. ಪೂಜೆ ಎಲ್ಲ ಆಗಿದ್ದಾದಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇತ್ತು ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಯಾವ ರೀತಿಯಾಗಿ ಸಿಂಪಲಾಗಿ ಬಿಟ್ರು ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸೋದು ಸ್ನೇಹಿತರೆ. ಏನೋ ಅವತ್ತಿನ ದಿನ ಶನಿವಾರ ದಿನ ನಾವೆಲ್ಲ ಒಂದು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಂತಂದರೆ ಎಷ್ಟೋ ಖುಷಿ, ನೆಮ್ಮದಿ, ಒಂಥರ ಏನು ಅದನ್ನು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿ ದೇವಸ್ಥಾನಕ್ಕೆ ಇದನ್ನು ಮುಗಿಸ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಲ್ಲಿಗೂ ತಪ್ಪದೇ ಹೋಗಿ ಬರ್ತಿದ್ವಿ ಸ್ನೇಹಿತರೆ. ಇಲ್ಲಿಗೆ ಹೋಗಿ ಬಂದಿದ್ದಾದಮೇಲೆ ಇಲ್ಲಿಗಂತೂ ಮರೀದೆ ಹೋಗ್ತಾಯಿದ್ವಿ. ಎರಡೂ ಅಕ್ಕಪಕ್ಕನೇ ಇರೋದು, ಸ್ವಲ್ಪ ಮುಂದಕ್ಕೆ ಬರ್ಬೇಕಷ್ಟೇ ಸ್ನೇಹಿತರೆ. ಹಾಗೆಯೇ ಇದಕ್ಕೆಲ್ಲ ನೋಡಿ, ಈ ಸಲ ಜಾತ್ರೆಯಲ್ಲಿ ಯಾಕೋ ಸರಿಯಾಗೆಲ್ಲ ಇದು ಡೆಕೋರೇಟ್ ಮಾಡಿರಲಿಲ್ಲ ಇಲ್ಲಿ. ಇಲ್ಲ ಅಂತಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಹಾಗೆಯೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಹಾಗೆಯೇ ಎಲ್ಲ ಇದನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ತಂಗಿ ಕಡಲೆ ಬೀಜ, ಶೇಂಗಾ ಬೀಜದ ಹುಗ್ಗಿ ಪಾಯಸ ಸ್ನೇಹಿತರೆ. ದೇವ್ರ ನೈವೇದ್ಯಕ್ಕೆ ಮಾಡಲೇಬೇಕು, ಪ್ರತಿ ವಾರ ಶನಿವಾರ ಮಾಡೇ ಮಾಡ್ತಾರೆ ಅವ್ರು ತಪ್ಪದೆ. ಹಾಗಾಗಿ ಇಲ್ಲೇ ಊಟ ಮಾಡ್ಬಾ ಅಕ್ಕ ಇವತ್ತು ಅಂತ ಹೇಳಿದ್ದಕ್ಕೂ ಹೋಗಿ ಅಲ್ಲೇ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದೆ. ಅನ್ನ ಸಾಂಬಾರು ಪಾಯಸ. ಹಾಗೆಯೇ ನೆಕ್ಸ್ಟ್ ಇದು ಡಬ್ಬಿಗಳೆಲ್ಲ ತೊಗೊಂಡು ಬಂದಿದ್ದಲ್ವ, ಅದು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ ಸ್ನೇಹಿತರೆ. ಹಾಗೆಯೇ ಊರಿಗೆ ಹೊರಡ್ತಾ ಇದ್ವಲ್ವ, ಊರಿಗೆ ಹೊರಡ್ತೀವಿ ಅಂತೇಳಿ ನಾನು ಹುಣಸೆ ಚಿಗುರು ಬೇಕಂತ ಹೇಳಿದ್ದೆ. ಅದಕ್ಕೋಸ್ಕರ ಅಣ್ಣ ಪಾಪ ತೊಗೊಂಡು ಬಂದಿದ್ರು. ನಾನೇ ಬರ್ತೀನಣ್ಣ, ತೊಗೊಂಡು ಬರ್ತೀನಿ ನನಗೆ ನೀನು, ಯಾಕಂದ್ರೆ ಅವರು ಕಸ ಎಲ್ಲ ಇದಕ್ಕೆ ಹಾಕೋಕೆ ಹೋಗ್ತಿರ್ತಾರೆ ಮತ್ತು ವಾಕಿಂಗ್ ಹೋಗ್ತಿರ್ತಾರೆ. ಹಾಗಾಗಿ ನಾನು ಜೊತೇಲಿ ಬರ್ತೀನಣ್ಣ ಕರೀರಿ ಅಂತ ಹೇಳಿದ್ದೆ. ನೀನು ಇನ್ನೇನು ಬರ್ತಿ ಬಿಡಮ್ಮ ಅಂತೇಳಿ ಅಣ್ಣನೇ ಇಷ್ಟೊಂದು ತೊಗೊಂಡು ಬಂದಿದ್ದಾರೆ ನೋಡಿ ಸ್ನೇಹಿತರೆ. ನೋಡಿದ ತಕ್ಷಣ ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳಿ ಸ್ನೇಹಿತರೆ, ನಮಗೇನು ಬೇಕಂತಿರ್ತೀವೋ ಅದು ಸಿಕ್ಕಿದಾಗ ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇರುತ್ತೆ. ಹಾಗೆಯೇ ಬೆಳಗ್ಗೆನೇ ಇಲ್ಲೇ ಅಣ್ಣ ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ ಎತ್ತಿನ ಗಾಡಿ ತೊಗೊಂಡು ಬಂದಿದ್ರು ಸ್ನೇಹಿತರೆ. ನಾನು ಹೇಳ್ತಾ ಇದ್ದೆ, ಅವ್ರ ಗಾಡಿಯೆಲ್ಲ ಇದು ಮಾಡ್ತಾಯಿದ್ರು. ಮತ್ತು ಹೇಳಿದ್ದೆ, ಧನುಷ್ ಬರ್ತಾನಣ್ಣ ಸ್ವಲ್ಪ ಹೊತ್ತು ನಿಲ್ಸೋಣ ಆಮೇಲೆ ಹೋಗುವಂತೆ ಅಂತೇಳಿ. ಆಯ್ತು ಹೇಳಮ್ಮ ಅಂತೇಳ್ಬಿಟ್ಟು ಮತ್ತೊಂದು ಹಾಫ್ ಆನ್ ಅವರು ನಿಂತು ನಂತರ ಹೋದರು. ಯಾಕಂದರೆ ಅವನಿಗೆ ಗಾಡಿ ಅಂತಂದರೆ ಎತ್ತುಗಳು ಅಂದರೆ ತುಂಬಾ ಇಷ್ಟ, ಅದ್ರಾಗೂ ಅವ್ರ ಮಾಮ ಅಂತಂದ್ರೂ ತುಂಬಾ ಇಷ್ಟ. ಇವ್ರು ಬಂದುಬಿಟ್ಟು ನಮ್ಮ ಅತ್ತೆ ಎರಡನೇ ತಮ್ಮ ಸ್ನೇಹಿತರೆ, ತುಂಬಾ ಇಷ್ಟ. ಯಾಕಂದರೆ ಚಿಕ್ಕಂದಿನಿಂದ ಎಲ್ಲ ತುಂಬ ಅವ್ನು ಹುಟ್ಟಿದಾಗ್ಲಿಂದನೂ ನಾನು ಅಲ್ಲೇ ಊರಲ್ಲೇ ಇದ್ನಲ್ವ, ಹಾಗಾಗಿ ಅವ್ನಿಗೇನಾದರೂ ಅಳ್ತಿದ್ದ ಅಂತಂದರೆ ಹಾಡು ಹೇಳೋರು, ಮಲಗಿಸೋರು, ಈ ರೀತಿಯಾಗಿ ಎತ್ಕೊಳ್ತಿದ್ರು. ಅದು ಒಂದು ನನ್ನ ಕೈಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅದು ಒಂದು ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಇವತ್ತಿಗೂ ಅಷ್ಟೇ ಸ್ನೇಹಿತರೆ, ಅವನು ಧನುಷ್ ಅಂದ್ಬಿಟ್ರೆ ತುಂಬಾ ಇಷ್ಟ ಅವ್ರಿಗೆಲ್ರಿಗೂ. ಹಾಗೆಯೇ ಅವನು ಅಷ್ಟೇ, ಅವ್ರ ಮಾಮ ಅಂತ ಅಂದ್ಬಿಟ್ರೆ ತುಂಬಾ ಇಷ್ಟಪಡ್ತಾನೆ ನೋಡಿ. ಎತ್ತಿನ ಗಾಡಿ ಎಲ್ಲ ಹೊಡೆದು ಸ್ವಲ್ಪ ಹೊತ್ತು ಮುಂದಕ್ಕನ ಬಾರಪ್ಪ ಅಲ್ಲಿಂದ ತನಕ ನೀನೇ ಹೊಡಿ ಅಂತೇಳಿ ಹೇಳ್ತಾಯಿದ್ರು. ಹಾಗಾಗಿ ಅಲ್ಲಿ ಅರಳಿ ಮರ ಇದೆಯಲ್ವ, ಅಲ್ಲಿನ ತನಕ ಹೊಡ್ಕೊಂಡೋಗಿ ಮತ್ತು ಅಲ್ಲಿಂದ ವಾಪಸ್ ಬಂದರು. ನಂತರದಲ್ಲಿ ಬಂದಿದ್ದಾದಮೇಲೆ ಇದನ್ನು ಸ್ವಲ್ಪ ಕಟ್ ಮಾಡೋಣ, ಅವರೆಲ್ಲ ಚಿಕ್ಕ ಮಕ್ಕಳು, ಅವ್ರ ಚಿಕ್ಕಪ್ಪ ಸೇರಿಕೊಂಡು ಅವರೆಲ್ಲ ಹಗ್ಗ ಹಾಕಿ ಎಣ್ದಿದ್ರು. ನಂತರದಲ್ಲಿ ಇವರು ಅಪ್ಪ ಮಗ, ದೊಡ್ಡ ಮಗ, ದೊಡ್ಡಪ್ಪ ಸೇ ಅಪ್ಪ ಸೇರಿಕೊಂಡು ಇದು ಕಟ್ ಮಾಡ್ತಿದ್ರು, ಸ್ವಲ್ಪ ಉದ್ದ ಇದೆ ಅಂತೇಳಿ. ನಂತರದಲ್ಲಿ ಗಾಡಿ ತೊಗೊಂಡು ಬಂದ ಸ್ನೇಹಿತರೆ, ಅವ್ರ ಅತ್ತೆನ ಮಾತಾಡಿಸ್ಕೊಂಡು ಬರಬೇಕು, ನಮ್ಮ ಅತ್ತೆ ನೋಡ್ಕೊಂಡು ಬರ್ತೀನಿ ಹೋಗಿ ಅಂತೇಳಿ. ಆಯ್ತಪ್ಪ ಹೋಗ್ಬಾ ಹುಷಾರು ಅಂತೇಳಿ ಮತ್ತು ಅಣ್ಣನ ಕಳಿಸಿದ್ದೀನಿ, ಒಬ್ಬನೇ ಹೋಗ್ಬೇಡ ಜೊತೇಲಿ ಹೋಗು ಅಂತೇಳಿ. ಹಾಗಾಗಿ ಅಣ್ಣ ಆಯಿತು ಕರ್ಕೊಂಡು ಹೋಗಿ ಬರ್ತೀನಿ ಬಿಡು ಸವಿತಾ ಅಂತೇಳಿ ಇಬ್ಬರು ಜೊತೇಲಿ ಹೋಗಿ ಬಂದಿದ್ದಾರೆ. ನೆಕ್ಸ್ಟ್ ಅಲ್ಲೇ ಇಲ್ಲಿ ಬಂದಿದ್ದಾರೆ, ಹೋಗಿ ಬಂದಿದ್ದು ಭಾಳ ಹೊತ್ತಾದ್ಮೇಲೆ ತೆಗ್ದಿರುವಂಥದ್ದು ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ಸ್ನೇಹಿತರೆ. ಕೂತ್ಕೊಂಡು ಮಾತಾಡ್ತಾಯಿದ್ದಾರೆ. ಹಾಗೆ ಹೂವು ನಮಗೆಲ್ಲ ತೊಗೊಂಡು ಬರೋದಕ್ಕೆ ಮಗ್ಗೆಲ್ಲರೂ ಸ್ವಲ್ಪ ಕೊಟ್ಟಿದ್ದರು. ಹಾಗೆಯೇ ಅವರು ಸ್ವಲ್ಪ ಬಂದಿದ್ದಾವೆ ತೊಗೊಂಡೋಗಕ್ಕ ಊರಿಗೆ ಅಂತೇಳಿ ಕೊಟ್ಟಿದ್ದರು. ಮತ್ತು ಕಟ್ದಂಗೆ ಹಾಗೆ ತೊಗೊಂಡು ಬಂದರೆ ಚೆನ್ನಾಗಿರಲ್ಲ ಅಂತೇಳಿ ಕಟ್ಬಿಟ್ಟೆ ಕೊಡ್ತಾಯಿದ್ದಾರೆ ತಂಗಿ ಬಂದು. ಹಾಗೆಯೇ ನಮ್ಮ ಮನೆ ಮೇಲ್ಗಡೆಯಿಂದ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಬಟ್ಟೆ ಎಲ್ಲ ಒಣಗಾಕಿದ್ದೆ, ವಾಶ್ ಮಾಡಾಕಿದ್ನಲ್ವ, ಊರಿಗೆ ಹೊರಡಬೇಕು ಮತ್ತು ತೊಗೊಂಡು ಬರೋಣ ಅಂತೇಳಿ ಮೇಲ್ಗಡೆ ಹೋಗಿದ್ದೆ ಸ್ನೇಹಿತರೆ. ಆವಾಗ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಅಂತೂ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಅಂತ ಅನ್ಬೋದು. ಯಾಕಂದರೆ ಪ್ರತಿದಿನ ಪ್ರತಿ ಕ್ಷಣ ಯಾವಾಗಲೂ ನೋಡ್ತಾ ಇದ್ದೆ ಸ್ನೇಹಿತರೆ. ಏನಾದರೂ ನನಗೆ ಸ್ವಲ್ಪ ಏನಾದರೂ ವಾಯ್ಸ್ ಇದನ್ನು ಮಾಡೋದಿತ್ತು, ವಿಡಿಯೋ ಏನಾದರೂ ಎಡಿಟಿಂಗ್ ಮಾಡೋದು, ಕೆಳಗಡೆ ಎಲ್ಲ ಯಾವಾಗಲೂ ಇರ್ತಾಯಿದ್ರಲ್ವ ಜನ, ಹಾಗಾಗಿ ಮೇಲ್ಗಡೆ ಬಂದುಬಿಡ್ತಿದ್ದೆ. ಇಲ್ಲಾಂದರೆ ಸ್ವಲ್ಪ ಹೊತ್ತು ಒಬ್ಬಳೇ ಬಂದು ಕೂತ್ಕೊಳ್ತಿದ್ದೆ. ಈ ರೀತಿಯಾಗಿರ್ತಿತ್ತು ಸ್ನೇಹಿತರೆ. ನನಗೇನಾದರೂ ಒಂದು ಸ್ವಲ್ಪ ಇದು ಆಯ್ತು ಅಂತಂದರೆ ಬಂದು ಇಲ್ಲಿ ಮೇಲ್ಗಡೆ ಕೂತ್ಕೊಂಡು ಗಿಡ ಮರಗಳನ್ನೆಲ್ಲ ನೋಡ್ತಾಯಿದ್ದೆ ಸ್ನೇಹಿತರೆ. ಒಂಥರ ಮನಸ್ಸಿಗೆ ನೆಮ್ಮದಿ ಖುಷಿ ಕೊಡ್ತಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಸ್ವಲ್ಪ ಹೆಚ್ಚಿಗೆ ಗಿಡ ಮರಗಳನ್ನೆಲ್ಲ ತುಂಬಾ ಇಷ್ಟ ಸ್ನೇಹಿತರೆ. ಇವಾಗಿಂದನೇ ಎಲ್ಲ ಮುಂಚೆಯಿಂದಲೂ ನಮ್ಮ ಮನೆ ಊರಲ್ಲಿ ಅಲ್ಲಿ ನಮ್ಮ ಊರಲ್ಲೆಲ್ಲ ನೀವು ನೋಡಿದರೆ ಗೊತ್ತೇ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಫಸ್ಟ್ ಎಲ್ಲ ಮರ ಗಿಡಗಳು ಗುಡ್ಡ ಬೆಟ್ಟಗಳು ಎಲ್ಲ ಅದ್ರ ಇದರಲ್ಲೇ ಇದ್ದಿದ್ದರಿಂದ ತುಂಬಾ ಇಷ್ಟ ಸ್ನೇಹಿತರೆ. ಯಾವಾಗಲೂ ನನಗೆ ಆ ಥರ ಇರೋ ಪರಿಸರ ಅಂತಂದ್ರೇ ತುಂಬಾ ಇಷ್ಟ. ಹಾಗೆಯೇ ಇಲ್ಲೂ ಅಷ್ಟೇ ಅದೇ ತ ಅದೇ ರೀತಿಯಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ತೆಂಗಿನ ಮರಗಳು ಎದ್ದಿದ ತಕ್ಷಣ ಇವೆರಡು ಮರಗಳು ನೋಡ್ತಾ ಇದ್ದೆ, ತೆಂಗಿನ ಮರಗಳು. ಹಾಗೆ ಇಲ್ಲೊಂದು ಮರ ಕಾಣಿಸ್ತಾ ಇದೆ, ಹಾಗೆಯೇ ಮಾವಿನ ಮರ. ಫಸ್ಟ್ ಸೂರ್ಯೋದಯ ಆಗ್ತಾಯಿತ್ತು ಅಂತಂದರೆ ಈ ತೆಂಗಿನ ಮರಗಳು ಇದರಲ್ಲಿ ತುಂಬಾ ಸುಂದರವಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಕೈಯೆಲ್ಲ ಒರೆಸ್ಕೊಂಡು ನಮಸ್ಕಾರ ಮಾಡ್ಕೊಂಡಿದ್ದ ನಂತರದಲ್ಲಿ ಈ ತೆಂಗಿನ ಮರಗಳು ಎರಡು ನೋಡಿ ಮಾವಿನ ಮರಗಳು ನೋಡ್ತಾ ಇದ್ದೆ. ಹಾಗೆ ಅಕ್ಕದ ಗಿಡ ನೋಡ್ತಾ ಇದ್ದೆ ನಮ್ಮ ಮನೆ ಹತ್ರ ಇರುವಂಥದ್ದು. ಅದೊಂಥರ ತುಂಬಾ ನನ್ನ ದಿನಚರಿ ಯಾವಾಗ ಪ್ರಾರಂಭ ಆಗೋದು ಎಷ್ಟು ಚೆನ್ನಾಗಿರ್ತಾಯಿತ್ತು, ತುಂಬಾ ಚೆನ್ನಾಗಿ ಸ್ನೇಹಿತರೆ. ಹಾಗೆಯೇ ನಾನು ಏನು ಮನ್ಸಿಗೆ ಒಂದು ಸ್ವಲ್ಪ ಇದು ಆಯಿತು ಅಂದ್ರೆ ಖಂಡಿತವಾಗ್ಲೂ, ಇಲ್ಲಾಂದ್ರೆ ಮೇಲ್ಗಡೆ ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಎಲ್ಲ ಗಿಡ ಮರಗಳು ಗಾಳಿ ತಂಪಾಗಿ ಒಂದೊಂದು ಸಲ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಅನ್ಸೋದು ಸ್ನೇಹಿತರೆ. ಹಾಗಾಗಿ ಮರೆಯೋದಕ್ಕೆ ಆಗೋದಿಲ್ಲ. ಮತ್ತು ಇನ್ನು ನೆಕ್ಸ್ಟ್ ಇನ್ನೊಂದು ಸಲ ಊರಿಗೆ ಬರೋವರೆಗೂ ಸಿಗಲ್ವಲ್ಲ ಅಂತೇಳಿ ಈ ರೀತಿಯಾಗಿ ಇದು ಬೇಜಾರು ಮಾಡ್ಕೊಳ್ತಾ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ ಬಿಸಿಲು ಸ್ನೇಹಿತರೆ. ಮಧ್ಯಾಹ್ನ ಬಂದುಬಿಟ್ಟು ಎರಡು ಗಂಟೆ ಎರಡೂವರೆ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಇದು ತಕ್ಕೊಂಡಿರುವಂಥದ್ದು. ಬಿಸಿಲಿಗೆಲ್ಲ ನೀರು ಬೇರೆ ಇಲ್ಲದೆ ಇರೋ ಕಾರಣದಿಂದ ಎಷ್ಟೆಲ್ಲ ಬಾಡ್ಬಿಟ್ಟಿದ್ದಾವೆ ಅಂದರೆ ತುಂಬಾ ಎಲ್ಲ ಇದು ಆಗ್ತಾಯಿತ್ತು ಸ್ನೇಹಿತರೆ. ನೋಡ್ಕೊಂಬನ್ನಿ. ನಾವು ಯಾವುದನ್ನೇ ಆಗಲಿ ಸ್ನೇಹಿತರೆ ಖಂಡಿತವಾಗ್ಲೂ ಮರೆಯೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅದು ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಯಾವುದೇ ಒಂದಾಗಿರಲಿ. ಹಾಗೆಯೇ ತುಂಬಾ ಅದು ಈ ಈ ಇದರಲ್ಲಿ ತಿಂಗಳಾನುಗಟ್ಲೆ ನೋಡಿಕೊಂಡು ಯಾವಾಗಲೂ ಇರ್ತೀವಲ್ವ, ಹಾಗಾಗಿ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಎಲ್ ಎಲ್ಲರೂ ಕೂತ್ಕೊಂಡಿದ್ದಾರೆ. ನಾವು ಊರಿಗೆಲ್ಲ ರೆಡಿಯಾಗಿದ್ದೀವಿ ಆಲ್ರೆಡಿನ. ಹಾಗಾಗಿ ಇನ್ನೂ ಒಂದು ವಾರ ಇರಿ, ಹೋಗ್ಬೇಡಕ್ಕ, ಇನ್ನೂ ಒಂದು ವಾರ ಇರು ಅಂತೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ದಾರೆ. ಇಲ್ಲ ನಾನು ಹೋಗಬೇಕು ಅಂತೇಳಿ ನನಗೆ ಮಗಂದು ಭಾಳ ಚಿಂತೆ ಅಂದರೆ ಇದಾಗಿತ್ತು. ಹಾಗೆಯೇ ಹೊರಡ್ತಾ ಇದ್ದೀವಿ. ಎಲ್ಲರೂ ಬಾಯ್ ಹೇಳ್ತಾ ಇದ್ದಾರೆ. ಎಲ್ರಿಗೂ ಒಂದು ನಮಸ್ಕಾರ ಮಾಡಿಕೊಂಡು ಎಲ್ಲರ ಆಶೀರ್ವಾದ ತೊಗೊಂಡು ಹೋಗಿ ಬರ್ತೀವಿ ಅಂತೇಳಿ ಹೊರಟು ಬರ್ತಾಯಿದ್ದೀವಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.